ChatGPTಯನ್ನು ಯಾವ ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲು ChatGPT ನಿಮ್ಮ ಫೋನಲ್ಲಿ ಇಲ್ಲ ಅಂತಂದರೆ ಮೊದಲು ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗಿ ChatGPTಯನ್ನು ಡೌನ್ಲೋಡನ್ನು ಮಾಡ್ಕೊಳ್ಳಿ. ಈಗಾಗಲೇ ನನ್ನ ಫೋನಲ್ಲಿ ಇದೆ ಸ್ನೇಹಿತರೆ, ನಿಮ್ಮ ಫೋನಲ್ಲಿ ಇಲ್ಲ ಅಂದರೆ ಕೂಡಲೇ ಡೌನ್ಲೋಡನ್ನು ಮಾಡ್ಕೊಳ್ಳಿ. ಡೌನ್ಲೋಡನ್ನು ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಅಕಸ್ಮಾತ್ ಏನಾದರೂ ಒಂದು ಸ್ಟೋರಿ ಏನಾದರೂ ಬೇಕಾದರೆ ನೀವಿಲ್ಲಿ ಸ್ಟೋರಿಯನ್ನು ಸಹ ಕ್ರಿಯೇಟ್ ಮಾಡ್ಕೋಬೋದು ಸ್ನೇಹಿತರೆ. ಈಗ ನಾವಿಲ್ಲಿ ಟೈಪ್ ಮಾಡೋಣ, create one story in Kannada ಅಂತ ಹೊಡೆದ್ರೆ ಇದು ನಿಮಗೆ ಒಂದು ಕನ್ನಡದಲ್ಲಿ ಒಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿಕೊಡುತ್ತೆ ಸ್ನೇಹಿತರೆ. ನೋಡಿ, ಪರೀಕ್ಷೆಯ ಒಂದು ದಿನ ಶಶಾಂಕ್ ಒಂದು ಹಳ್ಳಿಯ ಹುಡುಗ. ಅವನು ಓದುತ್ತಿರುವ ಶಾಲೆಯಲ್ಲಿ 10ನೇ ತರಗತಿ ಹಾಗೆ ಪರೀಕ್ಷೆ ನಾಳೆಯೇ ಶುರುವಾಗಲಿದೆ. ಆದರೆ ಶಶಾಂಕ್ಗೆ ಎಳೆಯುಡಲಿಂದಲೇ ಪರೀಕ್ಷೆ ಎಂದರೆ ಭಯ. ನೋಡಿ ಸ್ನೇಹಿತರೆ, ನಿಮ್ಗೆ ಯಾವ ಥರ ಇದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿಕೊಡುತ್ತೆ ಅಂತ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತ ಅಂದರೆ, ನಿಮಗಿನ್ನೂ ಕತೆ ಇನ್ನೂ ದೊಡ್ಡದಾಗಿ ಬೇಕೆಂದರೆ ಇದು ದೊಡ್ಡದಾಗಿಯೂ ಮಾಡಿಕೊಡುತ್ತೆ. Create a story briefly in 1000 words, briefly in 1000 words. ನೋಡಿ ಸ್ನೇಹಿತರೆ, ನಿಮಗೆ ಇದು ಕತೆ ದೊಡ್ಡದು ಬೇಕು ಅಂದರೆ ನಿಮಗೆ ಇನ್ನೂ ದೊಡ್ಡದಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ರೀತಿಯಲ್ಲಿ ಅಷ್ಟು ದೊಡ್ಡದಾಗಿ ನಿಮಗೆ ಕಥೆಯನ್ನು ಇದು ಬರೆದು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ನೀವಿಲ್ಲಿ ಇಮೇಜನ್ನು ಸಹ ಕ್ರಿಯೇಟ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಕ್ರಿಯೇಟ್ ಇಮೇಜ್ ಅಂತ ಇದೆ ಸ್ನೇಹಿತರೆ. ಇಲ್ಲಿ ಕ್ರಿಯೇಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ರೀತಿ ಇಮೇಜ್ ಬೇಕು ಆ ರೀತಿ ಇದನ್ನು ನೀವು ಟೈಪ್ ಮಾಡಿದರೆ ಅದು ನಿಮಗೆ ಇಮೇಜನ್ನು ತಯಾರಿಸಿ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನಾವು create an image a boy playing cricket. ನೋಡಿ ಸ್ನೇಹಿತರೆ, ಇಲ್ಲಿ ನಮಗೆ ಯಾವ ರೀತಿ ಇದು ChatGPT ಇಮೇಜನ್ನು ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ ಅಂತ ನೋಡಿ ಸ್ನೇಹಿತರೆ.
ಇದು ತುಂಬ ನಿಮಗೆ ಪ್ರಾಜೆಕ್ಟ್ ಅಥವಾ ಸ್ಕೂಲಲ್ಲಿ ನಿಮಗೆ ಪ್ರಾಜೆಕ್ಟ್ ಏನಾದರೂ ಕೊಟ್ಟರೆ ನಿಮಗೆ ಇದು ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಅಥವಾ ನೀವು ಇನ್ನೂ ನಿಮಗೆ ಯಾವುದಾದ್ರೂ ಟ್ರಾನ್ಸ್ಲೇಷನ್ ಬೇಕಾದರೆ ನೀವು ಟ್ರಾನ್ಸ್ಲೇಟ್ರನ್ನು ನೀವು ಇಲ್ಲಿ ಬಳಸ್ಬೋದು ಸ್ನೇಹಿತರೆ. ನಿಮಗೆ ಇದು ಟ್ರಾನ್ಸ್ಲೇಟನ್ನು ಮಾಡಿ ಕೂಡ ಕೊಡುತ್ತೆ.
ನೋಡಿ ಸ್ನೇಹಿತರೆ, ಇನ್ನು ಇದು ನಿಮಗೆ ಟ್ರಾನ್ಸ್ಲೇಟನ್ನು ಮಾಡಿ ಕೂಡ ಕೊಡುತ್ತೆ ಸ್ನೇಹಿತರೆ. ಈಗ ನಾವು ಇಲ್ಲಿ ಒಂದು ಫೋಟೋವನ್ನು ಹೊಡೆದು ಹಾಕಿದರೆ ಕನ್ನಡದಲ್ಲಿದೆ ಸ್ನೇಹಿತರೆ. ಈಗ ನೋಡಿ, ಬ್ರೈಟ್ನೆಸ್ ಸ್ವಲ್ಪ ಕಡಿಮೆ ಇದೆ. ನೋಡಿ ಸ್ನೇಹಿತರೆ, ಈಗ ಇದನ್ನು ಇದು ಈಗ ನಾವಿಲ್ಲಿ "Translate this story in English" ಅಂತ ಹೊಡೆದ್ರೆ ಅದು ನಿಮಗೆ ತಾನೇ ಓದಿ ಟ್ರಾನ್ಸ್ಲೇಟನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ "Once a great scholar came to a challenged spiritual leader named Madhava." ಸ್ನೇಹಿತರೆ, ನಿಮಗೆ ಈ ಥರ ಇದು ಟ್ರಾನ್ಸ್ಲೇಟನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಮತ್ತು ಇದನ್ನು ನೀವು ಇಂಗ್ಲೀಷಲ್ಲಿ ಹಾಕಿದರೆ ಅದನ್ನು ಕನ್ನಡದಲ್ಲಿಯೂ ಕೂಡ ಟ್ರಾನ್ಸ್ಲೇಟ್ ಮಾಡಿಕೊಡುತ್ತೆ ಸ್ನೇಹಿತರೆ ChatGPT. ಇನ್ನು ಅಕಸ್ಮಾತ್ ನಿಮಗೇನಾದರೂ ಯಾವುದಾದ್ರೂ ಒಂದು ಟ್ಯಾಬ್ಲೆಟ್ ಅಥವಾ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಆ ಟ್ಯಾಬ್ಲೆಟ್ನ ಫೋಟೋ ಹೊಡೆದು ಹಾಕಿದರೆ ಅದು ಯಾವುದಕ್ಕೆ ಸಂಬಂಧಪಡುತ್ತೆ ಅಂತಲೂ ಹೇಳ್ಕೊಡುತ್ತೆ ಸ್ನೇಹಿತರೆ. ChatGPTಯನ್ನು ಯೂಸ್ ಮಾಡೋದನ್ನು ಕಲೀರಿ ಸ್ನೇಹಿತರೆ, ಯಾಕೆಂದರೆ ಇದರಿಂದ ತುಂಬ ಯೂಸ್ಫುಲ್ ಆಗಿ ನಿಮಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ.
ChatGPT ಈಗ ತುಂಬ ಪಾಪ್ಯುಲರ್ ಆಗ್ತಾ ಇದೆ ಸ್ನೇಹಿತರೆ. ನೀವು ಇದನ್ನು ಬಳಸ್ಬೋದು. ನೀವಿಲ್ಲಿ ಇಮೇಜನ್ನು ಕ್ರಿಯೇಟ್ ಮಾಡ್ಬೋದು. ನೀವಿಲ್ಲಿ ಸ್ಕೂಲ್ ಮಕ್ಕಳಿಗೆ ಪ್ರಾಜೆಕ್ಟನ್ನು ತಯಾರಿ ಮಾಡಿ ಕೊಡ್ಬೋದು. ವಿತಿನ್ ಅ ಸೆಕೆಂಡ್ ಇದು ನಿಮಗೆ ಸ್ಟೋರಿಯನ್ನು ಕ್ರಿಯೇಟ್ ಮಾಡಿ ಕೊಡ್ಬೋದು ಸ್ನೇಹಿತರೆ, ಭಾಷಣವನ್ನು ಕ್ರಿಯೇಟ್ ಮಾಡ್ಬೋದು ಕೊಡ್ಬೋದು ಸ್ನೇಹಿತರೆ. ಸೊ ಇದರ ಯೂಸ್ಫುಲ್ನತೆಯನ್ನು ತಿಳಿದುಕೊಂಡು ಇದನ್ನು ಚೆನ್ನಾಗಿ ನೀವು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ದಯವಿಟ್ಟು ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ.